Sir, some of the companies have already started appreciating you after you started repairing the roads and many other infrastructure projects.
No, it is my bound duty. Criticism come, we welcome the criticism. At the same time, it is our bound duty to serve them better.
Sir, one good news was that Mekedatu, now the
kannada tech summit ಬಗ್ಗೆ, tech summit ವಿಚಾರವಾಗಿ.
ಇವತ್ತು ಏನು ಟೆಕ್ ಸಮಿಟ್ ಬೆಂಗಳೂರಿನಲ್ಲಿ ಮಾಡ್ತಾ ಇದ್ದೀವಿ, ಎಲ್ಲ ಅಂತಾರಾಷ್ಟ್ರೀಯ ನಾಯಕರುಗಳೆಲ್ಲ ಕೂಡ ಇವತ್ತು ಬೆಂಗಳೂರು ಬಗ್ಗೆ ದೊಡ್ಡ ಆಸಕ್ತಿ ತೋರಿಸಿ ಇಲ್ಲಿ ಬರ್ತಾ ಇದ್ದಾರೆ. ಬಹಳ ಸಂತೋಷ. ನಾವು ಅವ್ರಿಗೆ ಆದರದ ಸ್ವಾಗತ ಮಾಡ್ತೀವಿ. ಬಹಳ ಜನ ಇನ್ವೆಸ್ಟ್ ಮಾಡ್ಲಿಕ್ಕೆ ಕೋಟ್ಯಾಂತರ ರೂಪಾಯಿ, ಬಿಲಿಯನ್ಸ್ ಆಫ್ ಡಾಲರ್ಸ್ ಇನ್ವೆಸ್ಟ್ ಮಾಡ್ಲಿಕ್ಕೆ ಮುಂದೆ ಬಂದಿದ್ದಾರೆ. ನಾನು ನಮ್ಮ ಮಕ್ಕಳಿಗೆ, ಅಂದ್ರೆ ನಮ್ಮ ಮಕ್ಕಳಂದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಮುಂದಿನ ಭವಿಷ್ಯ, ಇಡೀ ಪ್ರಪಂಚ ನಿಮ್ಮನ್ನ ನೋಡ್ತಾ ಇದೆ. ನೀವು ವರ್ಲ್ಡ್ ಮಟ್ಟದಲ್ಲಿ ನಮ್ಮ ಮಕ್ಕಳು ಎಲ್ಲ ಕಾಂಪೀಟ್ ಮಾಡಬೇಕು. ಸರ್ಕಾರ ಎಲ್ಲರೂ ಕೂಡ ಸ್ಪಂದಿಸ್ಲಿಕ್ಕೆ ಅವಕಾಶ ಇದೆ. ನಿಮ್ಗೂ ಕೂಡ ಹೊಸ ಹೊಸ ಐಡಿಯಾ ಬಂದ್ರೆ ಈ ಸ್ಟಾರ್ಟ್ಅಪ್ ಅಲ್ಲಿ ಅವಕಾಶ ಮಾಡ್ಕೊಡ್ತೀವಿ. ಸೊ ಇವತ್ತು ನಮ್ಮ ಮೇಲೆ ಇಡೀ ಪ್ರಪಂಚದ ಎಲ್ಲ ಈ IT professionals ಎಲ್ಲ ಕೂಡ ವಿಶ್ವಾಸ ಇಟ್ಟು ಇವತ್ತು ಬಂದಿದ್ದಾರೆ. 50,000 ಜನ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. 1500 ದೊಡ್ಡ ದೊಡ್ಡ ಕಂಪ್ನಿಗಳು ಬರ್ತಾ ಇದ್ದಾರೆ. ಆಲ್ ಫಾರ್ಚೂನ್ 500 ಕಂಪ್ನೀಸ್ ಇದೆ. 60 ದೇಶದಿಂದ ಮತ್ತು ಎಲ್ಲ ದೇಶದ ಎಲ್ಲ ರಾಜ್ಯದಿಂದ ಪ್ರತಿನಿಧಿಗಳು ಬರ್ತಾ ಇದ್ದಾರೆ. ಈ ಒಂದು ಗಾರ್ಡನ್ ಸಿಟಿ, ಏರ್ ಕಂಡೀಷನ್ ಸಿಟಿಲಿ ನಮ್ಮನ್ನ ನಂಬಿ ಬರ್ತಾ ಇದ್ದಾರೆ. ನಾವು ಅವ್ರಿಗೊಂದು ಉತ್ತಮವಾದಂತ ಬೆಳವಣಿಗೆಯನ್ನ, ಅವರು ಬದುಕಬೇಕು, ಅವರು ದುಡ್ಡು ಸಂಪಾದನೆ ಮಾಡ್ಬೇಕು, ಉದ್ಯೋಗ ಕೊಡ್ಬೇಕು, ಅದಕ್ಕೆ ಏನೇನ್ ಬೇಕೋ ನಾವು ಕೊಡ್ಲಿಕ್ಕೆ ಸಿದ್ಧವಾಗಿದ್ದೇವೆ.
Bidadi Township in ವಿಷಯ ಹೇಳ್ತೀವಿ.
ಆಮೇಲೆ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ಶರತ್ ಬಚ್ಚೇಗೌಡರು ಹಗಲು ರಾತ್ರಿ ದುಡಿತಾ ಇದ್ದಾರೆ ನಮ್ಮ ಸರ್ಕಾರದಲ್ಲಿ. ಅವರ ನಾಯಕತ್ವ ಬಹಳ ಚೆನ್ನಾಗಿ ಇಲ್ಲಿ ಬೆಳೀತಾ ಇದೆ. ಸೊ ನಮ್ ಗೌರ್ಮೆಂಟು ನಾವೆಲ್ಲ ಒಟ್ಟು ಕೆಲಸ ಮಾಡ್ತೀವಿ.
One more
ದೆಹಲಿಯಲ್ಲಿ ಏನಾದ್ರು ಗುಡ್ ನ್ಯೂಸ್ ಸಿಕ್ತಾ Sir?
High Command has given the green signal for.